ಕ್ಷೇತ್ರ ಪ್ರಗತಿಗೆ ಪಕ್ಷ ಬೇಧ ಮರೆತು ಶಂಕುಸ್ಥಾಪನೆ ನೆರವೇರಿಸಿದ ಸಂಸದ ಹಾಗೂ ಶಾಸಕರು. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣದ ಹೊಸ ಸಂತೆ ಮೈದಾನದಲ್ಲಿ ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಮತ್ತು ಪಟ್ಟಣ ಪಂಚಾಯತ್ ಮೊಳಕಾಲ್ಮೂರು ಸಹಯೋಗದೊಂದಿಗೆ ಕೇಂದ್ರ ಪುರಸ್ಕೃತ ಅಮೃತ 2.0 ಯೋಜನೆಯಡಿ ಮೊಳಕಾಲ್ಮೂರು ಪಟ್ಟಣಕ್ಕೆ ಸುಧಾರಿತ ನೀರು ಸರಬರಾಜು ವ್ಯವಸ್ಥೆ ಕಲ್ಪಿಸುವ ಯೋಜನೆಗೆ ಚಿತ್ರದುರ್ಗ ಜಿಲ್ಲಾ ಸಂಸದರು ಹಾಗೂ ಮಾಜಿ ಉಪಮುಖ್ಯಮಂತ್ರಿಗಳಾದ ಗೋವಿಂದ ಎಂ ಕಾರಜೋಳರವರು ಹಾಗೂ ಶಾಸಕ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಎನ್ವೈ ಗೋಪಾಲಕೃಷ್ಣ ಅವರು ಭೂಮಿ ಪೂಜೆಯನ್ನು ನೆರವೇರಿಸಿದರು. ಈ ಒಂದು ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯ ಕೆಎಸ್ ನವೀನ್ ಸೇರಿದಂತೆ ಕಾಂಗ್ರೆಸ್ ಹಾಗೂ ಬಿಜೆಪಿ ಪಕ್ಷದ ಮುಖಂಡರು, ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು, ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿಗಳು, ಕಾರ್ಯಕರ್ತರು, ಸಾರ್ವಜನಿಕರು ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು.
ಸ್ವಾಮೀಜಿ, ನೀನನ್ನ ಸರ್ಕಳ ಸ್ವಾಮೀಜಿ.
ಸ್ವಾಮಿ, ಸ್ವಲ್ಪ ತೆಗೀರಿ ಅಡ್ಡ.
ಈ ಕಡೆ ಬರ್ರಿ. ಈಗ ಸ್ಟುಡಿಯೋ ಸರ್, ಒಂದು ನಿಮಿಷ ಸರ್.
ಈ ಕಡೆ ನೋಡ.
ಈಗ ಬರೋದು. ಹಿಂದೆ ಹಿಂದೆ ಬಾ.
ಲಕ್ಷ್ಮಣ, ಕೈ ಅನ್ಬೇಡಣ ಕಾಲಣ್ಣ.
Thank you.
ಕೈ ಬಿಡ್ರಮ್ಮ, ಕೈ ಬಿಡ್ರಿ ಅದು. ಈ ಕಡೆ ನೋಡ್ರಿ.
ಬಸವರಾಜ ಬರುತ್ತಾ?
ಬರಲ್ಲ.
ಬರೋದಿಲ್ಲ.